ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಈ ಚಳಿಗಾಲದಲ್ಲಿ ಎಲ್ಲರಿಗೂ ಸಾಯಂಕಾಲದ ಹೊತ್ತು ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಅನಿಸುತ್ತಲ್ವ? ನಾನು ಈ ಈಗ ಮಾಡ್ತಾ ಇರುವಂಥ ಟಿಫನ್ನು ಸಾಯಂಕಾಲ ಮಾಡಿ ತುಂಬಾ ಇಷ್ಟ ಆಗುತ್ತೆ ಎಲ್ರಿಗೂ. ಯಾರು ಬೇಡ ಬೇಡ ಅಂತಂದೇಳಿ ಅಂತಿರ್ತಾರಲ್ಲ, ಅವ್ರಿಗೆಲ್ಲರಿಗೂ ಇಷ್ಟಪಟ್ಟು ತಿಂತಾರೆ. ಬಿಸಿ ಬಿಸಿಯಾಗಿ ಸಾಯಂಕಾಲ ಈ ಟಿಫನ್ ಮಾಡಿ, ಹಾಗೆ ಬಿಸಿ ಬಿಸಿಯಾಗಿ ಟೀ ಮಾಡಿಕೊಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿ. ನೈಟು ಒಪ್ಪತ್ತಿದ್ದಾಗ ಅಷ್ಟೇ ಈ ಒಂದು ತಿಂಡಿ ಎಲ್ಲರಿಗೂ ಫೇವ್ರೇಟ್ ಆಗಿಬಿಡುತ್ತೆ. ಹಾಗೂ ಇದು ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾ ಫೇವ್ರೇಟು. ನೋಡಿ, ಬಾಣಲೆಯಲ್ಲಿ ಎಣ್ಣೆ ಹಾಕಿದ್ದೀನಿ ನಾನೀಗ. ನೆಕ್ಸ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅನ್ನಲಿ. ಈಗ ನೆಕ್ಸ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಎರಡೂ ಸಹ ಚಟಪಟ ಅಂದಮೇಲೆ ನಾವು ಒಂದು ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕೈ ಅಳತೆನೇ ಗೊತ್ತಾಗ್ಬಿಡುತ್ತೆ ನಮಗೆ, ಯಾಕಂದರೆ ಮಾಡಿ ಮಾಡಿ ರೂಢಿಯಾಗಿಬಿಡುತ್ತಲ್ಲ. ಒಂದು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಎಲ್ಲ ಅದೊಂದು ಸ್ವಲ್ಪ ಕೆಂಪತ್ತಲಿ. ಈಗ ಬೀನ್ಸು, ಕ್ಯಾಪ್ಸಿಕಮ್ಮು, ಹಸಿಮೆಣಸಿಕಾಯಿ, ಬಟಾಣಿ, ಕ್ಯಾರೆಟು, ಈರುಳ್ಳಿ ಎಲ್ಲವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಮೊದಲಿಗೆ ಈರುಳ್ಳಿ ಹಾಕಿದೆ, ಕ್ಯಾರೆಟ್ ಹಾಕಿದೆ. ಈಗ ನಾನು ಹಸಿಮೆಣಸಿಕಾಯಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಬಟಾಣಿ ಕಾಳಿತ್ತು, ಹಸಿ ಬಟಾಣಿ. ಅಕಸ್ಮಾತ್ ನಿಮ್ಮಲ್ಲಿ ಹಸಿ ಬಟಾಣಿ ಇಲ್ಲ ಅಂತಂದರೆ ಒಣಗಿದ ಬಟಾಣಿನೇ ನೆನೆಸಿಟ್ಕೊಂಬಿಡಿ, ಚೆನ್ನಾಗಾಗುತ್ತೆ. ನೋಡಿ, ಈಗ ಬೀನ್ಸ್ ಹಾಕ್ತಾಯಿದ್ದೀನಿ. ಟೊಮೊಟೊ ಒಂದನ್ನು ಬಿಟ್ಟು ನೀವು ಎಲ್ಲ ತರಕಾರಿನೂ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೆಲ್ದಿ ಐಟಮ್ ಸಹ ಇದು. ಮಕ್ಕಳಿಗೂ ಸಹ ಕೊಡ್ಬೋದು. ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ರೆ ಮಕ್ಕಳು ಸಹ ತರಕಾರಿ ತಿನ್ನಲ್ಲ ಅಂತಾರಲ್ಲ, ಆವಾಗ ನಾವು ಈ ಥರ ಒಂದು ಮಾಡಿಕೊಟ್ರೆ ಸುಮ್ಮನೆ ಊಟ ಮಾಡ್ತಾರೆ ನೋಡಿ. ಇದೆಲ್ಲ ಬೇಯಲಿ ಒಂದು ಸ್ವಲ್ಪ. ಎಲ್ಲವನ್ನು ಹಾಕಿ ನಾವು ಒಂದು ಐದು ನಿಮಿಷನಾದರೂ ಕೈಯಾಡ್ತಾ ಕೈಯಾಡ್ತಾ ಬೇಯಿಸ್ಬೇಕಾಗತ್ತೆ. ಈಗ ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹೆಚ್ಚಿಗೆ ಹಾಕಿ, ಆವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಬೆಳಗ್ಗೆ ಮಾಡೋದಕ್ಕಿಂತ ನೀವು ಸಾಯಂಕಾಲ ಅಕಸ್ಮಾತ್ ನೈಟ್ ಬೇಜಾರಾದಾಗ ಮಾಡ್ಕೊಂಡು ತಿಂದರೆ ತುಂಬಾ ಇಷ್ಟ ಆಗುತ್ತೆ ನೋಡಿ. ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಒಂದು ಟಿಫನ್ನು ತುಂಬ ಫೇವ್ರೇಟು. ಹಾಗೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಇಡ್ಲಿ ಫೇವ್ರೇಟು. ಇಡ್ಲಿ ಚಟ್ನಿ, ಇಡ್ಲಿ ವಡಾ ಚಟ್ನಿ ತುಂಬಾ ಫೇವ್ರೇಟ್ ಆ ಕಡೆಗೆಲ್ಲ. ಇಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ನಾನು ಮಾಡ್ತಕ್ಕಂಥ ತಿಂಡಿ ತುಂಬಾ ಫೇವ್ರೇಟ್ ಆಗಿರುತ್ತೆ ನೋಡಿ. ಈಗ ಅದು ಒಂದು ಐದರಿಂದ ಹತ್ತು ನಿಮಿಷ ನಾವು ಕೈಯಾಡ್ತಾ ಕೈಯಾಡ್ತಾ ಬೇಯಿಸ್ಕೋಬೇಕಾಗತ್ತೆ. ಯಾಕಂದರೆ ಬಟಾಣಿ ಇರುತ್ತೆ, ಬೀನ್ಸ್ ಇರುತ್ತೆ, ಹಾಗೆಯೇ ಕ್ಯಾರೆಟ್ ಸಹ ಇರುತ್ತೆ. ಅದಕ್ಕೋಸ್ಕರ ಅವೆಲ್ಲ ಸ್ವಲ್ಪ ಮೆತ್ತಗಾಗಂಗೆ ಬೆಂತು ಅಂತಂದರೆ ವಯಸ್ಸಾದವ್ರಿಗೂ ಅನುಕೂಲ, ಹಾಗೆಯೇ ಮಕ್ಕಳು ಸಹ ಇಷ್ಟಪಟ್ಟು ತಿನ್ನೋಕ್ಕೂ ಅನುಕೂಲ.
ಕೆಲವರಿಗೆ ಬಾಯಾಗ ಸಿಗಲಿ ಅಂತಾರೆ, ಬಾಯಾಗ ಸಿಗೋದು ಬೇರೆ, ಬಟ್ ಮೆತ್ತಗೆ ಬೆಂದಾಗ ಅದರದ್ದೆಲ್ಲ ಪರಿಮಳ ಅದು ಬಿಡುತ್ತಲ್ಲ, ಪರಿಮಳ ಬಿಟ್ಟಾಗ ಒಗ್ಗರಣೆಯಲ್ಲಿ ನಾವು ರವೆ ಹಾಕಿದಾಗ ತುಂಬ ತುಂಬ ತುಂಬಾ ಒಂದು ಟೇಸ್ಟಿ ಆಗಿರುತ್ತೆ ನೋಡಿ. ನಾವು ಯಾವುದೇ ಒಂದು ಮಸಾಲ ಐಟಮ್ ಬಳಸದೇ ಈ ಒಂದು ಟಿಫನ್ನನ್ನು ರೆಡಿ ಮಾಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈಗ ನೋಡಿ ಐದರಿಂದ ಹತ್ತು ನಿಮಿಷ ಆಗ್ತಾ ಇದೆ, ಚೆನ್ನಾಗಿ ಬೈ ಬೈತಾ ಇದೆ ಅದೀಗ. ಹಾಗೆ ನೋಡಿ, ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಏನಪ್ಪ ಮಾಡೋದು ಅಂತ ಚಿಂತೆ ಮಾಡೋರಿಗೆ ಇದು ಒಂದು ಒಳ್ಳೆಯ ಐಟಮ್ ಅಂತಂದು ಹೇಳ್ಬೋದು. ಯಾಕಂದರೆ ತರಕಾರಿನ ಹಾಕಿರ್ತೀವಿ, ಹಾಗೆ ಹೆಲ್ದಿನೇ ಆಗಿರುತ್ತೆ, ರವಾನ ಮಿಕ್ಸ್ ಮಾಡಿರ್ತೀವಲ್ಲ, ಒಂದು ಒಳ್ಳೆ ಪರಿಮಳಯುಕ್ತ ರವಾ ಭಾತ್ ಅಂದ್ಕೊತೀನಿ ನಾನು. ನೋಡಿ ಈಗ ಬೇಯ್ದಂದೆಲ್ಲ ತರಕಾರಿ ಬೆಂದಾದಮೇಲೆ ನಾನೀಗ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಿಲ್ಲ ನಾನು ಟೊಮೊಟೊನ, ಒಂದೇ ಒಂದು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ ನೋಡಿ. ಅದನ್ನು ಹಾಕಿ ನೀವು ಚೆನ್ನಾಗಿ ಕೈ ಆಡಿಸ್ಬೇಕಾಗತ್ತೆ, ಯಾಕಂದರೆ ತರಕಾರಿ ಫ್ಲೇವರೆಲ್ಲ ಟೊಮೊಟೊಗೂ ಹತ್ಕೋಬೇಕಲ್ವ, ಅದಕ್ಕೋಸ್ಕರ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ಮೇಲೆ ಒಂದು ಸಲ ನೀವು ಎಲ್ಲ ತರಕಾರಿಗೂ ಅದು ಹೀರ್ಕೊಳ್ಳಿ, ಒಂದು ಸಲ ಚೆನ್ನಾಗಿ ಕೈ ಆಡಿಸ್ಬಿಡಿ ನೀವು. ನೋಡಿ ನಾನು ತೋರಿಸ್ತಾ ಇದ್ದೇನೆ ಹತ್ತಿರದಿಂದ ವೀಡಿಯೋದಲ್ಲಿ. ನೋಡಿ ಈ ರೀತಿ ಸಣ್ಣದಾಗಿ ಮೆತ್ತಗೆ ಬೆಂದ್ಕೊಂಡ್ಬಿಟ್ಟಿದೆ. ನಾನೀಗ ಎರಡೂವರೆ ಲೋಟ ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ ನೋಡಿ, ಎರಡೂವರೆ ಕಪ್ಪು. ನೀವು ಯಾವ ಅಳತಿನಾದರೂ ತೊಗೊಳ್ಳಿ, ನಾನು ಎರಡೂವರೆ ಕಪ್ಪು ಉಪ್ಪಿಟ್ಟಿನ ರವೆ ತಗೊಂಡು ಅದರಲ್ಲಿ ಚೆನ್ನಾಗಿ ಹುರ್ಕೊತೀನಿ ನಾನು. ಅದು ಯಾಕಪ್ಪ ಈ ಥರ ಮಾಡಿದೆ ಅಂತಂದರೆ, ನೀರು ಹಾಕಿ ರವೆ ಹಾಕಿಲ್ಲ, ಯಾಕಪ್ಪ ಅಂತಂದರೆ ಅದರಲ್ಲಿ ಏನು ಒಗ್ಗರಣೆಯಲ್ಲಿ ಬೆಂದಿರುತ್ತಲ್ಲ ತರಕಾರಿ ಫ್ಲೇವರೆಲ್ಲ ರವಾಗೆ ಅಂಟ್ಕೊಂಡ್ಬಿಡುತ್ತಲ್ಲ, ಆವಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಪಕ್ಕದಲ್ಲಿ ನೀರು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಎರಡೂವರೆ ಕಪ್ಪು ಉಪ್ಪಿಟ್ಟಿನ ರವೆಗೆ ನಾನು ಎಂಟು ಕಪ್ಪು ನೀರು ಹಾಕಿದ್ದೀನಿ, ಯಾಕಂದರೆ ತರಕಾರಿನೇ ಇರುತ್ತಲ್ವ, ಅದಕ್ಕೋಸ್ಕರ. ಸ್ವಲ್ಪ ಕೆಮ್ಮಾಗಿದೆ, ಮಧ್ಯೆ ಮಧ್ಯೆ ಕೆಮ್ಮು ಬರುತ್ತೆ, ದಯವಿಟ್ಟು ಸುಧಾರಿಸ್ಕೊಳ್ಳಿ. ನೋಡಿ ಈಗ ನಾನು ಎಂಟು ಕಪ್ ನೀರು ಹಾಕಿದ್ದೀನಿ, ಎರಡು ಎರಡೂವರೆ ಕಪ್ ರವಾಗೆ ಹಾಗೆ ತರಕಾರಿನೇ ಮಿಕ್ಸ್ ಇರುತ್ತೆ ಅಂದ್ಕೊಂಡೇಳಿ ಎಂಟು ಕಪ್ ನೀರು ಬಿಸಿನೀರನ್ನು ಹಾಕಿದ್ದೀನಿ. ಯಾವುದೇ ರೀತಿ ಗಂಟಾಗಲ್ಲ ಇದು, ಟೆನ್ಷನ್ ಬೇಡ. ಒಂದು ಸಲ ನೋಡಿ ಎರಡೂವರೆ ಕಪ್ ರವಾಗೆ ಎಂಟು ಕಪ್ ನೀರು ಹಾಕಿ ಕುದಿಲಿಕ್ಕೆ ಬಿಟ್ಟಿದ್ದೆ. ನೋಡಿ ಎಲ್ಲೂ ಒಂದು ಸಣ್ಣದಾಗಿ ಸಹ ಗಂಟಾಗಲ್ಲ ನಿಮಗೆ, ಯಾವುದೇ ಟೆನ್ಷನ್ ಇಲ್ದೇ ನೀವು ಬಿಸಿನೀರನ್ನ ಹಾಕ್ಬೋದು. ನೋಡಿ ಈ ರೀತಿ ಚಿಕ್ಕದಾಗಿ ಕುದಿ ಬರುತ್ತೆ ನೋಡಿ. ಈಗ ರವೆ ಆಲ್ರೆಡಿ ಎಣ್ಣೆಯಲ್ಲೇ ಮುಕ್ಕಾಲು ಭಾಗ ಬೆಂದಿರುತ್ತೆ ಅಲ್ವಾ. ಈಗ ಒಂದು ಸ್ವಲ್ಪ ನಾನು ಒಂದೆರಡು ಸ್ಪೂನ್ ಆಗುವಷ್ಟು ಬೆಲ್ಲದ ಪುಡಿ ಬೆರೆಸ್ತಾ ಇದ್ದೀನಿ. ನೋಡಿ ಬೆಲ್ಲದ ಪುಡಿ ಬೆರೆಸಿ ಚೆನ್ನಾಗಿ ಒಂದು ಸಲ ಕೈ ಆಡ್ಬಿಡ್ತೀನಿ. ಅದ್ರ ಘಮನೇ ಬೇರೆ ಇರುತ್ತೆ ನೋಡಿ. ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ಸ್ವೀಟು, ಸ್ವಲ್ಪ ಖಾರ, ಈಗ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಈ ಒಂದು ಅರ್ಧ ನಿಂಬೆಹಣ್ಣು ಆದರೆ ಬೇಕು. ಈ ಅರ್ಧ ನಿಂಬೆಹಣ್ಣನ್ನು ಹಿಂಡಿ ನಾನು ಚೆನ್ನಾಗಿ ಕೈ ಆಡಿಸಿ ಒಂದು ಪ್ಲೇಟನ್ನು ಮುಚ್ಚಿಬಿಡ್ತೀನಿ. ನೋಡಿ, ಈಗ ಸರ್ವ್ಗೆ ರೆಡಿಯಾದಂತಹ ಮಸಾಲಾ ರವಾ ಭಾತ್. ಬನ್ನಿ ಸರ್ವ್ ಮಾಡೋಣ. ಒಂದು ಪ್ಲೇಟ್ ತೊಗೊಂಡಿದ್ದೀನಿ ನಾನು. ನೋಡಿ, ಮಸಾಲಾ ರವಾ ಭಾತ್ ಯಾವ ರೀತಿ ಮಾಡಿದ್ದೀನಿ ಅಂದ್ಕೊಂಡೇಳಿ ಈ ರೀತಿ ನಾವು ಡಿಸೈನ್ ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಸ್ವಲ್ಪ ಕೊತ್ತಂಬರಿ ಉದಿಸ್ತಾ ಇದ್ದೀನಿ. ಮತ್ತೇನಪ್ಪ ಅಂತಂದರೆ ಅದಕ್ಕೆ ಸ್ವಲ್ಪ ಕಾಯಿ ಚಟ್ನಿ ಮಾಡಿದ್ವಿ ನಾವು. ಮೇಲೆ ಒಂದು ಸ್ವಲ್ಪ ಖಾರ ಶೇವು ಹಾಕ್ತಾಯಿದ್ದೀನಿ. ಇಷ್ಟಪಟ್ಟು ತಿಂತಾರೆ ಮಕ್ಕಳು, ಅದಕ್ಕೋಸ್ಕರ ಇದು ಈ ರೀತಿ ಒಂದೇನೋ ವೆರೈಟಿಯಾಗಿ ಡಿಸೈನ್ ಆಗಿ ಮಾಡಿಕೊಟ್ರೆ. ಇದಕ್ಕೆ ನಾನು ಕಾಯಿ ಚಟ್ನಿ ಮಾಡಿದ್ದೆ. ಕಾಯಿ ಚಟ್ನಿ ಹಾಕ್ಕೊಂಡು ತಿನ್ನೋರು ತಿನ್ಬೋದು, ಇಲ್ಲ ಅಂತಂದರೆ ಉಪ್ಪಿನಕಾಯಿ ಹಾಕಿದ್ದೀನಿ. ಇದು ನೋಡಿ, ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿಟ್ಟಿದ್ವಿ. ಮಾವಿನಕಾಯಿ ಉಪ್ಪಿನಕಾಯಿ ಎಲ್ರಿಗೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಅನಿಸುತ್ತಲ್ವ ಇದನ್ನು ನೋಡಿದ ತಕ್ಷಣವೇ. ಓಕೆ, ನೀವು ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈಗ ನೋಡಿ, ನಾನು ಸ್ವಲ್ಪ ಚಟ್ನಿ ಪುಡಿನೂ ಹಾಕ್ತಾಯಿದ್ದೀನಿ. ನಿಮಗೆ ಯಾವುದು ಫೇವ್ರೇಟೋ ಅದನ್ನು ಹಾಕ್ಕೊಂಡು ಬಿಸಿಯಾಗಿರುವಾಗಲೇ ಬಿಸಿ ಬಿಸಿ ಕ ಒಂದು ಕಪ್ ಟೀ ಜೊತೆಗೆ ಇದನ್ನು ಸೇವನೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಸಂಜೆ ಐದು ಗಂಟೆಗೆ ಲೈವ್ ಇರುತ್ತೆ, ಎಲ್ಲರೂ ಬನ್ನಿ. ಎಲ್ಲರಿಗೂ ಧನ್ಯವಾದಗಳು.